ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದು ಮೈಸೂರಿನಲ್ಲಿ ನಡೆದ ಘಟನೆ. ಈ ಕತೆ ಕೇಳಿದರೆ ಎಲ್ಲರಿಗೂ ಅಯ್ಯೋ ಪಾಪ ಅನಿಸುತ್ತೆ. ಇಂಥ ಮಕ್ಕಳು ನಮಗೆ ಬೇಕಾ ಬೇಡ? ಮನೆಯಲ್ಲಿ ವಯಸ್ಸಾದ ಅಪ್ಪ ಅಮ್ಮ ಇದ್ದರು. ಮಗ ಸೊಸೆ ಒಳ್ಳೆ ಕೆಲಸದಲ್ಲಿ ಇರುತ್ತಾರೆ. ಸೊಸೆ ಮತ್ತು ಮಗನಿಗೆ ಅಪ್ಪ ಅಮ್ಮ ಬೇಡವಾಗಿರುತ್ತಾರೆ. ವಯಸ್ಸಾದ ಜೀವ ಈ ವಯಸ್ಸಿನಲ್ಲಿ ಏನು ಮಾಡಲು ಸಾಧ್ಯ? ವಯಸ್ಸಾದ ಮೇಲೆ ಮನಸ್ಸು ಎಷ್ಟೇ ಉತ್ಸಾಹದಿಂದ ಇದ್ದರೂ ದೇಹ ಅವರಿಗೆ ಸಾಥ್ ಕೊಡುವುದೇ ಇಲ್ಲ. ಹೀಗಿರುವಾಗ ಅವರು ಯಾವ ಕೆಲಸ ಮಾಡಲು ಆಗುವುದಿಲ್ಲ. ಅವರಿಗೆ ತಿನ್ನುವ ಆಸೆ ಇರುತ್ತದೆ. ಆದರೆ ಸೊಸೆ ಆದವಳು ಹೊಟ್ಟೆ ತುಂಬ ಊಟ ಕೊಡುವುದಿಲ್ಲ. ಆದರೂ ಬಡಜೀವಿ ಇಬ್ಬರು ಸುಮ್ಮನಿರುತ್ತಾರೆ. ಹಸಿದ ಹೊಟ್ಟೆಯಲ್ಲಿ ಎಷ್ಟೋ ಸಲ ನೋವನ್ನು ಅನುಭವಿಸಿದ್ದಾರೆ. ಮಗ ಹೆಂಡತಿಯನ್ನು ನೋಡಬೇಕಾ ಇಲ್ಲ ಅಪ್ಪ ಅಮ್ಮನ ನೋಡಬೇಕಾ ತಿಳಿಯದೆ ಸುಮ್ಮನಿರುತ್ತಾನೆ. ಆದರೆ ಸೊಸೆಗೆ ತಿಳಿದಿರುವುದಿಲ್ಲ, ನನಗೂ ಕೂಡ ಒಂದು ದಿನ ವಯಸ್ಸಾಗುತ್ತೆ ಎಂದು, ನಾನು ಹಣ ಗಳಿಸುತ್ತೇನೆ ಎಂಬ ಅಹಂದಲ್ಲಿ ಇರುತ್ತಾಳೆ. ಆದರೆ ತನ್ನ ತಂದೆ ತಾಯಿ ಬಂದಾಗ ಅವಳ ಮನಸ್ಸು ಬೇರೆಯಾಗಿರುತ್ತದೆ. ಅವಳ ತಂದೆ ತಾಯಿಗೆ ಒಂದು ನ್ಯಾಯ, ಗಂಡನ ತಂದೆ ತಾಯಿಗೆ ಇನ್ನೊಂದು ನ್ಯಾಯ. ಗಂಡನ ಅಪ್ಪ ಅಮ್ಮನನ್ನು ನೋಡಲು ನನ್ನಿಂದ ಆಗುವುದಿಲ್ಲ ಎಂದು ಗಂಡನಿಗೆ ದಿನಾಲೂ ಕಿರಿಕಿರಿ ಹಚ್ಚುತ್ತಾಳೆ. ಆ ಗಂಡ ಏನು ತಿಳಿಯದಂಗೆ ಸುಮ್ಮನಿರುತ್ತಾನೆ. ಆದರೆ ಹೆಂಡತಿ ಆದವಳು ಸುಮ್ಮನಿರುವುದಿಲ್ಲ. ನಿನ್ನ ಅಪ್ಪ ಅಮ್ಮನನ್ನು ಕಾಡಿಗೆ ಬಿಟ್ಟು ಬಾ ಎಂದು ಹೇಳುತ್ತಾಳೆ. ಮಗ ದಿಕ್ಕು ತೋಚದೆ ಮನಸ್ಸಿನಲ್ಲೇ ನೋವನ್ನು ಅನುಭವಿಸುತ್ತಾನೆ. ಹೆಂಡತಿಯ ಕಾಟ ತಡೆಯಲಾರದೆ ಒಂದು ದಿನ ಅಪ್ಪ ಅಮ್ಮನನ್ನು ಕಾರಿನಲ್ಲಿ ಕರೆದುಕೊಂಡು ಕಾಡಿಗೆ ಹೋಗುತ್ತಾನೆ. ಕಾಡಿಗೆ ಹೋದ ಮೇಲೆ ಅವನ ತಂದೆ ತಾಯಿಯನ್ನು ಕೆಳಗೆ ಇಳಿಸುತ್ತಾನೆ. ತಂದೆ ತಾಯಿಯನ್ನು ಅಲ್ಲೇ ಬಿಟ್ಟು ಅವನು ತನ್ನ ಮನೆಗೆ ಹೋಗುತ್ತಾನೆ. ಅವನ ಹೆಂಡತಿಗೆ ಈ ವಿಷಯ ಕೇಳಿ ಅಮೃತ ಸವಿದಷ್ಟು ಖುಷಿಯಾಗುತ್ತಾಳೆ. ಅದೇ ಕ್ಷಣದಲ್ಲಿ ತನ್ನ ತಂದೆ ತಾಯಿಯನ್ನು ಕರೆಸಿಕೊಳ್ಳುತ್ತಾಳೆ. ಅವಳ ತಂದೆ ತಾಯಿ ಸಂಜೆ ಹೊತ್ತಿಗೆ ಬಂದು ಬಿಡುತ್ತಾರೆ. ಕಾಡಿಗೆ ಬಿಟ್ಟು ಬಂದ ಖುಷಿಯಲ್ಲಿ ಪಾರ್ಟಿ ಮಾಡಲು ಆರಂಭಿಸುತ್ತಾರೆ. ಕಾಡಿನಲ್ಲಿ ಇದ್ದ ಅಪ್ಪ ಅಮ್ಮ ಸಣ್ಣ ಧ್ವನಿಯಲ್ಲಿ ನೆರಳುತ್ತಾ ಕಾಡಿನಲ್ಲಿ ಕುಳಿತಿರುತ್ತಾರೆ. ಕಾಡಿನಲ್ಲಿ ಫಾರೆಸ್ಟ್ ಆಫೀಸರ್ಸ್ ಓಡಾಡುತ್ತಿರುವ ಸಮಯದಲ್ಲಿ ಇವರ ಧ್ವನಿ ಕೇಳಿಸುತ್ತದೆ. ಅಲ್ಲಿ ಹೋಗಿ ನೋಡುವಷ್ಟರಲ್ಲಿ ಅಲ್ಲಿ ಆಶ್ಚರ್ಯ ಕಾದಿರುತ್ತದೆ. ವಯಸ್ಸಾದ ಮುದುಕ ಮುದುಕಿ ಕುಳಿತಿರುತ್ತಾರೆ.
ನೀವು ಯಾರು, ಇಲ್ಲಿ ಯಾಕೆ ಕುಳಿತಿದ್ದೀರಿ ಎಂದು ಕೇಳುತ್ತಾರೆ. ಅವರ ಉತ್ತರ ಇಷ್ಟೇ, ನನ್ನ ಮಗ ಇಲ್ಲಿ ತಂದು ಬಿಟ್ಟು ಹೋಗಿದ್ದಾನೆ, ಕೈಯಲ್ಲಿ ಫೋನಿಲ್ಲ, ಮಗನ ನಂಬರ್ ಗೊತ್ತಿಲ್ಲ. ಆಫೀಸರ್ಸ್ ವಿಚಾರಿಸಿದಾಗ ಅವರು ಹೇಳುವುದು ಇಷ್ಟೇ, ನಮಗೆ ಏನೂ ಗೊತ್ತಿಲ್ಲಪ್ಪ. ಅವರ ಊರು ಮನೆ ಎಲ್ಲಿದೆ ಎಂದು ಕೇಳುತ್ತಾರೆ. ಅದು ಮಾತ್ರ ಅವರು ಹೇಳುತ್ತಾರೆ. ಅವರನ್ನು ಕರೆದುಕೊಂಡು ಹೋಗಿ ಅವರಿಗೆ ಹೊಟ್ಟೆ ತುಂಬ ಊಟ ಮಾಡಿಸುತ್ತಾರೆ. ಆಮೇಲೆ ಅವರು ಹೇಳಿದಂತೆ ಅವರ ಊರಿಗೆ ಕರೆದುಕೊಂಡು ಹೋಗುತ್ತಾರೆ. ವೃದ್ಧ ತಂದೆ ತಾಯಿಯನ್ನು ಅವರ ಮನೆಯ ಎದುರಿಗೆ ನಿಲ್ಲಿಸುತ್ತಾರೆ. ನೀವು ಇಲ್ಲೇ ನಿಂತುಕೊಳ್ಳಿ, ಒಳಗಡೆ ಬರಬೇಡಿ ಎಂದು ಆಫೀಸರ್ಸ್ ಹೇಳುತ್ತಾರೆ. ಮನೆ ಒಳಗಡೆ ಆಫೀಸರ್ಸ್ ಮಾತ್ರ ಹೋಗುತ್ತಾರೆ. ಅವರು ಪಾರ್ಟಿ ಮಾಡುತ್ತಾ ಕುಣಿಯುತ್ತಾ ನಲಿಯುತ್ತಾ ಇರುವುದನ್ನು ನೋಡಿ ಅವರಿಗೂ ಬೇಜಾರಾಗುತ್ತೆ. ನೀವುಗಳು ಹೊರಗಡೆ ಬನ್ನಿ ಎಂದು ಅವರನ್ನು ಕರೆಯುತ್ತಾರೆ. ಒಳಗಡೆ ಇದ್ದವರನ್ನು ಹೊರಗಡೆ ಕಳಿಸುತ್ತಾರೆ. ಆಮೇಲೆ ವಯಸ್ಸಾದ ತಂದೆ ತಾಯಿಯನ್ನು ಒಳಗಡೆ ಕರೆದುಕೊಂಡು ಹೋಗುತ್ತಾರೆ. ಒಳಗಡೆ ಇದ್ದವರನ್ನು ಕಾನೂನಿಗೆ ಒಪ್ಪಿಸುತ್ತಾರೆ. ನೀವೇ ಹೇಳಿ, ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಎಂದು. ಮಕ್ಕಳಿಗೆ ಮೊದಲು ಸಂಸ್ಕಾರವನ್ನು ಕಲಿಸಬೇಕು, ಆಮೇಲೆ ವಿದ್ಯೆಯನ್ನು ಕಲಿಸಬೇಕು. ಸಂಸ್ಕಾರ ಇಲ್ಲದ ಮಗು ಎಂದಿಗೂ ದೇಶಕ್ಕೆ ಒಳ್ಳೆಯದನ್ನು ಮಾಡುವುದಿಲ್ಲ. ತಾಯಿಯೇ ಮೊದಲ ಗುರು ಇಂದು ಅವರಿಗೆ ಆಗಿರಬಹುದು. ಮುಂದೊಂದು ದಿನ ಬೇರೆಯವರಿಗೆ ಆಗುವುದಿಲ್ಲ ಅನ್ನುವುದು ಏನು ಗ್ಯಾರಂಟಿ? ಮಕ್ಕಳಿಗೆ ವಿದ್ಯೆಗಿಂತ ಮೊದಲು ಸಂಸ್ಕಾರವನ್ನು ಕಲಿಸಿ ದೇಶಕ್ಕೆ ಒಳ್ಳೆಯ ಪ್ರಜೆ ಆಗಿ ಬಾಳಬೇಕು. ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ತಾಯಿಯಾದವಳು ಹೊಡೆದು ಬುದ್ಧಿ ಹೇಳಬೇಕು. ಈ ಘಟನೆ ಸ್ನೇಹಿತರೆ, ನಾನು ಹೇಳಿರುವ ಮಾತು ನಿಮಗೆ ಅಪ್ಪಟ ಸತ್ಯವೆನಿಸಿದ್ದರೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ನಿಮ್ಮ ನೆಚ್ಚಿನ ಚಾನಲ್ ಆಗಬೇಕು ಅನ್ನುವುದು ನನ್ನ ಆಸೆ. ಸ್ನೇಹಿತರೆ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ನಮ್ಮ ಸ್ನೇಹಿತರು, ನಾನು ನಿಮ್ಮ ಸ್ನೇಹಿತೆ ಅಂದ ಮೇಲೆ ನನ್ನನ್ನು ಪ್ರೋತ್ಸಾಹಿಸೋದು ನಿಮಗೂ ಖುಷಿ ಇಲ್ಲವೇ? ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೆ ಹೊಸ ವಿಷಯದೊಂದಿಗೆ ನಿಮಗೆ ಸಿಗುತ್ತೇನೆ. ನನ್ನ ಎಲ್ಲ ಸ್ನೇಹಿತೆಯರಿಗೂ ನಮಸ್ಕಾರ.